ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ಚಿತ್ತರಗಿ ಶ್ರೀ ವಿಜಯ ಮಹಾಂತ ಶಿವಯೋಗಿಗಳು ಹಾಗೂ ಈ ನೆಲದ ಇನ್ನೋರ್ವ ನಡೆದಾಡುವ ದೇವರಿಂದ ಖ್ಯಾತಿಯನ್ನು ಪಡೆದಿರತಕ್ಕಂಥ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದ್ರಿ ಮಹಂತ ಶಿವಯೋಗಿಗಳು ಅವರ ಒಂದು ಭಾವೈಕ್ಯತೆಯ ನಾಡು, ವಿಶ್ವದಲ್ಲೇ ಗಮನವನ್ನು ಸೆಳೀತಾ ಇರತಕ್ಕಂಥ ಈ ನಾಡು. ಈಗ ಈ ಮಹಂತ ವೇದಿಕೆಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಎಂದೂ ಮರೆಯಲಾಗದ ಸುಮಧುರ ಗೀತೆಗಳ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆ ಕೂಡ ನಾವು ಮಾಡ್ತಾ ಇದ್ದೀವಿ. ಪ್ರತಿ ವರ್ಷ ನಮಗೆ ವಿಜಯ ಮಹಾಂತೇಶ್ವರ ತರುಣ ಸಂಘದವರು ನಮ್ಮನ್ನು ಕೂಡ ಗುರುತಿಸಿ ಈ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷ ಒಂದು ಕಾರ್ಯಕ್ರಮ ಕೊಡುವಂತಹ ಒಂದು ವ್ಯವಸ್ಥೆಯನ್ನ ಕೂಡ ಅವರು ನಮಗೆ ಒದಗಿಸಿಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ನಮ್ಮ ತಂಡದಿಂದ ಮತ್ತು ಈ ಸಂಸ್ಥೆಯ ಅಧ್ಯಕ್ಷನಾಗಿರ್ತಕ್ಕಂಥ ನಾನು ಅವರಿಗೆ ತುಂಬ ಹೃದಯದಿಂದ ಹಾರೈಸುತ್ತೇನೆ. SPS Ilkal YouTube channel ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಈಗ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಮೊಟ್ಟ ಮೊದಲನೆಯ ಹಾಡು ಹಾಗೂ ಶಾಹಿ ಡಿಶ್ ಕಲೆಕ್ಷನ್ ಅವರು ಕೂಡ ನಮ್ಮ ಈ ಕಾರ್ಯಕ್ರಮವನ್ನ ಲೈವ್ ಅನ್ನ ಕೊಡ್ತಾ ಇದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳು. ಮೊಟ್ಟ ಮೊದಲನೆಯ ನಮ್ಮ ಓಲ್ಡ್ is gold melodies ತಂಡದ ಖ್ಯಾತ ಗಾಯಕಿ ಅರ್ಚನಾ ವಸುದೆ ಮೊದಲನೆಯ ಹಾಡನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬರ್ತಾ ಇದ್ದಾರೆ. ಹಾಗೂ ಓಲ್ಡ್ is gold melodies ತಂಡದ ಇನ್ನೋರ್ವ ಗಾಯಕಿ ಸಹನಾ ಸಾಕಾ ಇವರು ಕೂಡ ಯುಗಳ ಗೀತೆಯೊಂದಿಗೆ ಧ್ವನಿ ಸೇರಿಸಲಿದ್ದಾರೆ. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದಂತಹ ಎಲ್ಲ ಭಕ್ತಾದಿಗಳಲ್ಲಿ ವಿನಂತಿ, ಶಾಂತ ಚಿತ್ತದಿಂದ ಈ ಕಾರ್ಯಕ್ರಮವನ್ನು ವೀಕ್ಷಿಸಿ ತಮ್ಮೆಲ್ಲರ ಆಶೀರ್ವಾದ ಸದಾಕಾಲ ಈ ಓಲ್ಡ್ is ಗೋಲ್ಡ್ಗೆ ಇರಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. Thank you, thank you very much.
ಕರ್ಮವ ಕಳೆದೆಯಲ್ಲ, ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ. ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ. ಶತಮಾನ ಹಿತವಾಯಿತು ಭುವಿಯು, ಶತಮಾನ ಹಿತವಾಯಿತು ಭುವಿಯು, ಸೂರ್ಯನ ಬೆಳಕು ಕಾಯಕ್ಕೆ ಸುಖವಾಯಿತು, ಸೂರ್ಯನ ಬೆಳಕು ಕಾಯಕ್ಕೆ ಸುಖವಾಯಿತು, ಜಗದ ಬೆಳಗಿರಿ ಬಸವಣ್ಣ, ಜಗದ ಜ್ಯೋತಿ ಬಸವಣ್ಣ. ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಬಾಬಾರು ಇನ್ನೊಮ್ಮೆ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ. ಅನುಭವ ನುಡಿಗಳ ಸಾರವನ್ನು ಹಿಡಿದು, ಅನುಭವ ನುಡಿಗಳ ಸಾರವನ್ನು ಹಿಡಿದು, ವಚನ ರಚನೆ. ಈ ನಾಡ ನುಡಿದೆ, ಕನ್ನಡಿ ಹಿಡಿದೆ, ಈ ನಾಡ ನುಡಿದೆ, ಕನ್ನಡಿ ಹಿಡಿದೆ, ಕರುನಾಡಿನ ಕಂದ ಬಸವಣ್ಣ, ಕರುನಾಡಿನ ಕಂದ ಬಸವಣ್ಣ. ಧರ್ಮವ ಬೆಳಗಿದೆ, ಕರ್ಮವ ಕಳೆದೆ, ಧರ್ಮವ ಬೆಳಗಿದೆ, ಕರ್ಮವ ಕಳೆದೆ, ಬಾಬಾರು ಈ ಭೂಮಿ ಬಸವಣ್ಣ, ಬಾಬಾರು ಈ ಭುವಿಗೆ ಬಸವಣ್ಣ.
ಅನುಭವ ಮಂಟಪದಿ ನೀನಾದೆ ಹಿರಿ ಶರಣ, ಅನುಭವ ಮಂಟಪದಿ ನೀನಾದೆ ಹಿರಿ ಶರಣ, ಶರಣ ನಿನ್ನ ಚರಣ. ಅಂಗಕ್ಕೆ ಲಿಂಗ ತೊಟ್ಟಿ ಹಣೆಗೆ ವಿಭೂತಿ ಇಟ್ಟಿ, ಅಂಗಕ್ಕೆ ಲಿಂಗ ತೊಟ್ಟಿ ಹಣೆಗೆ ವಿಭೂತಿ ಇಟ್ಟಿ, ಬಸವಿ ಗಣಿವಾರು ಬಸವಣ್ಣ, ಮಂತ್ರಭೂಷಣಿವಾರು ಬಸವಣ್ಣ. ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭೂಮಿಗೆ ಬಸವಣ್ಣ. ಕೂಡಲ ಸಂಗಮವು, ನಿನ್ನ ಸ್ಥಳವು ಕೂಡಲ ಸಂಗಮವು, ಶರಣರ ಹುನ್ನೂರ ಈಶ್ವರನಿಂದು ಹಾಡಿಹನು ನಿನ್ನೆಯ ಹಾಡು, ಹುನ್ನೂರ ಈಶ್ವರನಿಂದು ಹಾಡಿಹನು ನಿನ್ನೆಯ ಹಾಡು. ಕೇಳಿದ ಭಕ್ತರಿಗೆ ವಚನೇಡು ತಂದೆ, ನಾಡಿನ ಜನರಿಗೆ ಶಾಂತಿ ನೀಡು. ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭೂಮಿಗೆ ಬಸವಣ್ಣ. ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಧರ್ಮವ ಬೆಳಗಿದೆಯಲ್ಲ, ಕರ್ಮವ ಕಳೆದೆಯಲ್ಲ, ಬಾಬಾರೋ ಇನ್ನೊಮ್ಮೆ ಬಸವಣ್ಣ, ಬಾಬಾರೋ ಈ ಭೂಮಿಗೆ ಬಸವಣ್ಣ.